N S Revanasiddappa retired PSI ಅವರು ಈ ಬಾರಿಯ ಕೈವೆ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕ ಪ್ರಶಸ್ತಿಗೆ ಆಯ್ಕೆ. ಎನ್.ಎಸ್. ರೇವಣಸಿದ್ದಪ್ಪ ಎಂಎ ಪದವೀಧರರು, ತಂದೆ ಶರಣಪ್ಪ ರಿಟೈರ್ಡ್ ಪಿಎಸ್ಐ Davanagere. ಮೂಲತಃ ಚದುರಗೊಳ್ಳ ಗ್ರಾಮ, ಜಗಳೂರು ತಾಲೂಕು, Davanagere ಜಿಲ್ಲೆ, ರೈತಾಪಿ ಕುಟುಂಬದಿಂದ ಬಂದ ಇವರು 1983ನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಪ್ರಪ್ರಥಮ ಮಹಿಳಾ ಐಪಿಎಸ್ ಅಧಿಕಾರಿ ಶ್ರೀಮತಿ ಜೀಜಾ ಹರಿಸಿಂಗ್ ಅವರಿಂದ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಆಯ್ಕೆಗೊಂಡು ಪೊಲೀಸ್ ಟ್ರೈನಿಂಗ್ ಶಾಲೆ ಚನ್ನಪಟ್ಟಣ, ಸಂಚಾರಿ ಪೊಲೀಸ್ ತರಬೇತಿ ಶಾಲೆ ಬೆಂಗಳೂರಲ್ಲಿ ತರಬೇತಿಯನ್ನು ಪಡೆಯಲಾಗಿದ್ದು, Davanagere ಜಿಲ್ಲೆಯ ವಿವಿಧ ಠಾಣೆಗಳಲ್ಲಿ ಹಾಗೂ Davanagere ಯ ನಗರ ಪೊಲೀಸ್ ಕಚೇರಿಯಲ್ಲಿ ಸೀನಿಯರ್ ಕನ್ನಡ ಮತ್ತು ಇಂಗ್ಲಿಷ್ ಟೈಪಿಂಗ್ನಲ್ಲಿ ಟೈಪಿಸ್ಟ್ ಹಾಗೂ ಕಚೇರಿಯ ಮುಖ್ಯ ಬರಹಗಾರರಾಗಿ 13 ವರ್ಷಗಳ ಕಾಲ ದೀರ್ಘ ಸೇವೆ ಸಲ್ಲಿಸಿ constable, head constable, assistant sub inspector ಹಾಗೂ ಸಬ್ ಇನ್ಸ್ಪೆಕ್ಟರ್ ಆಗಿ ವಿದ್ಯಾನಗರ ಠಾಣೆ, ಕೆಟಿಜಿ ನಗರ ಪೊಲೀಸ್ ಠಾಣೆ, Davanagere ಯ ಸಂಚಾರಿ ಪೊಲೀಸ್ ಠಾಣೆ ಮತ್ತು ಶಿವಮೊಗ್ಗ ಜಿಲ್ಲೆಯ ಪೂರ್ವ ಸಂಚಾರಿ ಪೊಲೀಸ್ ಠಾಣೆಗಳಲ್ಲಿ ಕರ್ತವ್ಯ ನಿರ್ವಹಿಸಿ ಇಲಾಖಾ ಮೇಲಾಧಿಕಾರಿಗಳಿಂದ ವಿಶೇಷ ಅವಾರ್ಡ್ ಮತ್ತು ರಿವಾರ್ಡ್ಗಳನ್ನು ಪಡೆದುಕೊಂಡಿರ್ತಾರೆ. ಅಲ್ಲದೆ ನಿವೃತ್ತಿಯ ನಂತರ ಯೋಗ ಶಿಕ್ಷಕನಾಗಿ ಕೆಲಸ ನಿರ್ವಹಿಸುತ್ತಿರುತ್ತಾರೆ. ಸಮಾಜ ಸೇವಾ ಕಾರ್ಯಗಳಲ್ಲಿ ತೊಡಗಿದ್ದು ಕಳೆದ ವರ್ಷ ಬೆಂಗಳೂರಿನಲ್ಲಿ ಕಲಾಕ್ಷೇತ್ರದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಾರೆ. ಹಾಗೂ ಲಯನ್ಸ್ ಕ್ಲಬ್ Davanagere ಸೌತ್ ಮತ್ತು ಇತರೆ ಲಯನ್ಸ್ ವತಿಯಿಂದ ಸುಮಾರು 300 ಜನರಿಗೆ ಆಟೋ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಕೊಡಿಸಿರ್ತಾರೆ. ಪೊಲೀಸ್ ಇಲಾಖೆಯಲ್ಲಿ 35 ವರ್ಷ 2 ತಿಂಗಳು 30 ದಿವಸಗಳ ಕಾಲ ಕರ್ತವ್ಯ ನಿರ್ವಹಿಸಿದ್ದಾರೆ. 12,865 ದಿನಗಳ ಕಾಲ ಕರ್ತವ್ಯ ನಿರ್ವಹಿಸಿ ಅಧಿಕಾರಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ನಿವೃತ್ತಿಯ ನಂತರ Davanagere ನಗರದ ಕೆಬಿ ಬಡಾವಣೆ ತ್ರಿಶೂಲು ಟಾಕೀಸ್ ರಸ್ತೆಯಲ್ಲಿ ಗೇಟ್ ಫಿಟ್ ವೆಲ್ನೆಸ್ ಆರೋಗ್ಯ ಕೇಂದ್ರವನ್ನು ನಡೆಸುತ್ತಿರುತ್ತಾರೆ. ಇವರಿಗೆ ಇದೇ ಡಿಸೆಂಬರ್ 25ನೇ ಗುರುವಾರದಂದು Davanagere ನಗರದ ಕುವೆಂಪು ಕನ್ನಡ ಭವನದಲ್ಲಿ ನಡೆಯಲಿರುವ ಕರ್ನಾಟಕ ಯುವರಕ್ಷಣಾ ವೇದಿಕೆ Davanagere ಜಿಲ್ಲಾ ಉದ್ಘಾಟನಾ ಸಮಾರಂಭದಲ್ಲಿ ಈ ಬಾರಿಯ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುವುದು. ಶುಭ ಕೋರುವವರು ಕರ್ನಾಟಕ ಯುವರಕ್ಷಣಾ ವೇದಿಕೆ Davanagere ಜಿಲ್ಲಾ ಘಟಕ ಹಾಗೂ Kannada 24x7 News HD ತಂಡ.